ಗಿಡ ಮರಗಳು ನಮ್ಮ ರಾಷ್ಟ್ರದ ಸಂಪತ್ತು. ಸ್ವಚ್ಛಂದವಾದ ಸಮೃದ್ಧ ಪರಿಸರದಿಂದ ಆರೋಗ್ಯವಂತ ಜೀವನ ಇರುವುದರಿಂದ ವಿದ್ಯಾರ್ಥಿಗಳು ಹಾಗೂ ಯುವಜನರು ಪರಿಸರ ಪ್ರೇಮವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ಕೆ ಆರ್ ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕ ಸುಬ್ಬಯ್ಯ ಹೇಳಿದರು.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆ ಆರ್ ಪೇಟೆ ಟೌನ್ನಲ್ಲಿ ಎನ್ ಎಸ್ ಎಸ್ ವತಿಯಿಂದ ಶಿಕ್ಷಕ, ಉಪನ್ಯಾಸ ಸಮುದಾಯ ಮತ್ತು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ನಿಸ್ವಾರ್ಥತೆಯಿಂದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೆಂಟು ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ನೆಟ್ಟಿರೋದ್ರಿಂದ ಪ್ರಕೃತಿ ದತ್ತವಾಗಿ, ಮಾನವನ ಆರೋಗ್ಯಕರವಾಗಿ ಮತ್ತು ನಿಸ್ವಾರ್ಥವಾಗಿ ಇದು ದೇಶಕ್ಕೆ ಒಂದು ಅತ್ಯುತ್ತಮವಾದ ವಿದ್ಯಾರ್ಥಿಗಳಿಂದ ಮತ್ತು ಶಿಕ್ಷಕರಿಂದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಅಭಿವೃದ್ಧಿಗೆ ವಿದ್ಯಾರ್ಥಿಗಳು ತಮ್ಮ ಕಂಕಣವಾದಂತಹ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ ಅಂತ ನಾನು ಇದನ್ನು ಅವರಿಗೆ ಆಶಯವನ್ನು ವ್ಯಕ್ತಪಡಿಸ್ತೀನಿ.
ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವತಿಯಿಂದ ಆಯೋಜಿಸಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಹೂವು ಮತ್ತು ಹಣ್ಣಿನ ಸಸಿಗಳನ್ನು ನೆಟ್ಟು ನೀರೆರೆದು ಮಾತನಾಡಿದರು. ಪರಿಸರದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವ ಮಾನವರಾದ ನಾವು ಪ್ರಕೃತಿಯ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆ ನಡೆಸುತ್ತಿದ್ದೇವೆ. ಗಿಡಮರಗಳನ್ನು ಕಡಿದು ಕಾಡನ್ನು ನಾಶ ಮಾಡಿ ನಗರಗಳನ್ನು ನಿರ್ಮಿಸುತ್ತಿರುವುದರಿಂದ ಕಾಲಕಾಲಕ್ಕೆ ಮಳೆಯಾಗಿ ಬೆಳೆಯಾಗದೆ ಅನ್ನದಾತನಾದ ರೈತನು ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಕಾಡಿದ್ದರೆ ನಾಡು, ಮರಗಿಡಗಳಿಂದ ಮಳೆ ಎಂಬ ಸತ್ಯವನ್ನು ಮರೆತಿರುವ ನಾವು ಗಿಡಮರಗಳನ್ನು ನೆಟ್ಟು ಪೋಷಿಸುವ ಬದಲಿಗೆ ಗಿಡಮರಗಳನ್ನು ಕಡಿದು ನಾಶ ಮಾಡಿ ಅಪಾಯವನ್ನು ನಾವೇ ತಂದು ಕೊಳ್ಳುತ್ತಿದ್ದೇವೆ. ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಂಡು ಪರಿಸರ ಸಂರಕ್ಷಣೆಗೆ ಮುಂದಾಗದಿದ್ದರೆ ಅಪಾಯವು ಕಟ್ಟಿಟ್ಟ ಬುತ್ತಿಯಾಗಿದೆ. ಮನೆಗೆ ಎರಡು ಮರ, ಊರಿಗೊಂದು ತೋಪು ಎಂಬ ಹಿರಿಯರ ಧ್ಯೇಯ ವಾಕ್ಯವನ್ನು ಕಡ್ಡಾಯವಾಗಿ ಪಾಲಿಸಿ ಗಿಡ ಮರಗಳನ್ನು ಮಕ್ಕಳಂತೆ ಪೋಷಿಸಿ ಬೆಳೆಸುವ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಮುಂದಾಗೋಣ ಎಂದು ಸುಬ್ಬಯ್ಯ ಕರೆ ನೀಡಿದರು.
ಪ್ರಕೃತಿ ಬಗ್ಗೆ ಗಂಗಾಧರ್ ಸರ್ ಮತ್ತೆ ಸುಬ್ಬಯ್ಯ ಸರ್ ಹೇಳ್ದಾಗೆ ಅದನ್ನ ಎಷ್ಟು ಈಗ ಪದ್ಮನಾಭ ಇವಾಗ ಶುರು ಮಾಡಿದ್ರೆ ನಾಲ್ಕು ದಿನ ಐದು ದಿನ ಆದ್ರೂ ಪ್ರಕೃತಿ ಅಷ್ಟು ವಿಷಯಗಳು ಅದ್ರೊಳಗಡೆ ನಿಗೂಢವಾಗಿ ಅಡ್- ಅಡ್ಕೊಂಡಿರೋದ್ರಿಂದ ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆನೇ ಇಲ್ವೇನೋ ಅನ್ನಿಸ್ಬಿಡ್ತದೆ. ಆದ್ರೆ ಅದನ್ನ ಶಾರ್ಟ್ ಮಾಡಿ ಮನ, ಯಾಕೆಂದ್ರೆ ನೀವು ಪ್ರಕೃತಿ ಮಧ್ಯದಲ್ಲೇ ಈಗ ಆ, ಜಗದೀಶ್ ಸರ್ ಕೇಳಿಲ್ಲಿ ಸೋಷಿಯಾಲಜಿ ಎಷ್ಟು ಜನ ಇದ್ರಿ?
ಫಸ್ಟ್ ಪಿ ಯು ಸಿನಲ್ಲಿ ಲಾಸ್ಟ್ ಚಾಪ್ಟರ್.
ಹಾ, ಲಾಸ್ಟ್ ಚಾಪ್ಟರ್ ಅದಿನ್ನೂ ಬರ್ತದೆ ಹೇಳ್ತಾರೆ.
ಪರಿಸರ ಮತ್ತು ಸಮಾಜ.
ಪ್ರಕೃತಿ ಮತ್ತು ಸಮಾಜ, ಅದೇ ತಾನೇ ವ್ಯಕ್ತಿ ಮತ್ತು ಸಮಾಜ ಒಂದೇ ನಾಣ್ಯದ ಎರಡು ಮುಖಗಳು ಅಂತ. ಪ್ರಕೃತಿಯನ್ನ ಬಿಟ್ಟು ಮನುಷ್ಯ ಇರೋದಾಗ್ಲಿ ಅಥವಾ ಮನುಷ್ಯನೇ ಇರೋದೇ ಬರೀ ಪ್ರಕೃತಿ ಇದ್ರೂ ಕೂಡ ಯಾವುದು ಕೂಡ ಉಪಯೋಗ ಆಗಲ್ಲ. ಅದಕ್ಕಾಗಿನೇ ಎರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತೇಳಿ ಅದನ್ನ ಯಾಕೆ ಇಟ್ಟಿದ್ದಾರೆ? ಈಗ ಸೈನ್ಸ್ ಅವ್ರಿಗೆ ಮಾತ್ರ ಪ್ರಕೃತಿ ಬಗ್ಗೆ ಇರಬಾರ್ದು, ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋ ಕಾರಣಕ್ಕಾಗೇನೆ ಇವತ್ತು ಆ ಪ್ರ ಸಮಾಜ ಮತ್ತು ಪ್ರಕೃತಿ ಅನ್ನುವಂಥ ಚಾಪ್ಟರ್ನ ನಾವು ಕೂಡ ಆರ್ಟ್ಸ್ನವರು ತಿಳ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಇಟ್ಟಿರುವಂತದ್ದು. ಈಗ ಪದ್ಮನಾಭರವ್ರೇನೋ ಮಕ್ಕಳ ಕೈಲಿ ನೆಡ್ಸಿದ್ರು ಅಥವಾ ಅದನ್ನ ಬೆಳೆಸ್ಬೇಕು ನಿಜ.
ಇವತ್ತು ನೆಟ್ಬಿಟ್ಟು ನಾವು ಈಗ ಗಂಗಾಧರ್ ಸರ್ ಹೇಳಿದ್ರು ಫೋಟೋ ತಗೊಂಡು ನಮ್ಮ ಪಡ ನಾವು ಮನೆ ಹೊರಟೋಗ್ಬಿಟ್ರೆ, ಎಲ್ಲಿಂದ ಕಷ್ಟಪಟ್ಟು ತಂದಂತ ಗಿಡ ಉಳಿಸಿದ್ರೆ ಮುಂದೊಂದಿನ ಯಾವತ್ತಾದ್ರೂ ನೀವು ಇವಾಗ ಇನ್ನೊಂದು ವರ್ಷ ಇರ್ತೀರಿ, ಹೊರಟೋಗ್ತೀರಿ. ಯಾವತ್ತಾದ್ರೂ ಈ ಕಾಲೇಜ್ ಕಡೆ ಬಂದಾಗ ಯಾವುದೋ ಒಂದು ಅಧಿಕಾರಿಗಳಾಗಿ ಬಂದಾಗ ನಾನು ನೆಟ್ಟಿದ್ದು ಗಿಡ ಯಾರಿಗೋ ಒಂದು ತಂಪು ಕೊಡ್ತಾ ಇದೆ, ಯಾರಿಗೋ ಒಂದು ನಾಲ್ಕು ಹಣ್ಣು ಕೊಡ್ತಾ ಇದೆ ಅಂತ ಹೇಳಿದಾಗ ನಾವು ತಿನ್ನೋದು ಬೇಡ, ಅವ್ರು ತಿಂದಾಗ ಆಗೋ ಖುಷಿನೇ ಬೇರೆ. ಹಿಂದೆ ನೀವು ಅಲ್ಲಿ ಹೈಸ್ಕೂಲ್ ಹತ್ರ ಇರೋ ತೆಂಗಿನ ಮರ, ನಾವು ಇಲ್ಲೇ ಹೈಸ್ಕೂಲಲ್ಲಿ ಓದುವಾಗ ನೆಟ್ಟಂತ ಮರ ಅದು ಅದು ನಾವು ಒಂದು ಎಳ್ನೀರು ಕುಡಿಲಿಲ್ಲ ಅವತ್ತು. ಈಗ ನಿಮ್ಗೆ ಹೇಗೆ ಲೇಟಾಗಿ ಬಂದ್ರೆ ಎಲ್ಲರೂ ಒಡೆದು ನೀರು ಕಳಿಸಿ ಗಿಡ ಕಳಿಸ್ತಾ ಇದ್ದಾರೋ, ಅವತ್ತು ನಾವು ಅದನ್ನ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಒಂಬತ್ತು ಹತ್ತರಲ್ಲಿ ಆ ನೀರು ಉಳಿಸೋರು ಗಿಡ ನೆಡೆಸ್ತಿದ್ದು.
ನಿಮ್ಮ ಊರಿಗೆ ಹೋಗೋ ದಾರಿನಲ್ಲಿ ಎರಡು ಕಡೆಗೆ ಗಿಡ ನೆಟ್ಟಿದ್ದೀವಿ. ಎಷ್ಟು ಗಿಡಗಳನ್ನ ಎಷ್ಟು ಗಿಡಗಳನ್ನ ನಮ್ಮ ರೈತಾಪಿ ವರ್ಗ ಅಥವಾ ಕೃಷಿ ವರ್ಗ ಅಥವಾ ನಿಮ್ಮಲ್ಲೇ ಕೆಲವರು ನಿಮಗೆ ಗೊತ್ತೋ ಗೊತ್ತಿಲ್ಲದ ಗಿಡ ಮುರಿದಿರೋ ಸಾಧ್ಯತೆ ಇಲ್ವಾ? ಬೆಳೆದಿರೋ ಮರ ಕಡ್ದಿರೋ ಸಾಧ್ಯತೆ ಇಲ್ವಾ? ಕೇಳಲಿಕ್ಕೆ ಬಂದಂತ ಅರಣ್ಯ ಇಲಾಖೆಯವ್ರನ್ನ ನಿಮ್ಮ ಅಪ್ಪನ ಮನದಂತ ಬೈದಿರೋದಿಲ್ವಾ? ಏ ಸರ್ಕಾರದಿಂದ ನೀನಾರು ಕೇಳಕ್ ಹೋಗು ಅನ್ನೋದಿಲ್ವಾ? ಈ ಥರದ್ದು ನಾವು ಕಾನೂನು ಸಂವಿಧಾನದ ಅಡಿಯಲ್ಲಿ ಮಾತಾಡೋ ನಾವು, ಕೇವಲ ಹಕ್ಕುಗಳ ಬಗ್ಗೆ ಮಾತಾಡೋ ನಾವು ಜವಾಬ್ದಾರಿಯನ್ನ ಮರೆತು ಬಿಡ್ತೀವಿ. ಯಾವಾಗ ಒಂದು ದೇಶದ ಸಂವಿಧಾನ ಯಶಸ್ವಿ ಆಗಬೇಕು ಅಂದ್ರೆ ಕೇವಲ ಹಕ್ಕುಗಳನ್ನ ಕೇಳೋ ನಾವು, ರೈಟ್ಸ್ ಅಂತ ಮಾತಾಡೋ ನಾವು ರೆಸ್ಪಾನ್ಸಿಬಿಲಿಟೀಸ್ನು ಹಾಗೆ ಒತ್ಕೋಬೇಕು, ಜವಾಬ್ದಾರಿಗಳನ್ನು ಹಾಗೆ ಒತ್ಕೋಬೇಕು. ಸೊ ಹಂಗಾದಾಗ ಮಾತ್ರ ನಾವು ಸಂವಿಧಾನಕ್ಕೆ ಬದ್ಧರಾಗಿ ನಡೀಲಿಕ್ಕೆ ಒಂದು ದಾರಿ ಇರುತ್ತೆ, ಅದರ ಅರ್ಥಪೂರ್ಣವಾಗಿರುತ್ತೆ. ವಿಶ್ವ ಅನ್ನೋದು ಸೃಷ್ಟಿಯಾದಾಗ ಈಗ ನಾವೇನು ನೋಡ್ತಾ ಇದ್ದೀವಿ, ಇಂತಹ ಒಂದು ಪರಿಸ್ಥಿತಿ ಇರಲಿಲ್ಲ. ನಾವೆಲ್ಲ ದಾಖಲೆಗಳ ಪ್ರಕಾರ ಓದೋ ಹಾಗೆ ಸುಮಾರು ನಾಲ್ಕು ಸಾವಿರದ ಆರುನೂರು ಮಿಲಿಯನ್ ವರ್ಷಗಳ ಹಿಂದೆ ಈ ಜಗತ್ತಿನ ಸೃಷ್ಟಿಯಾಯಿತು ಅಂತ ದಾಖಲೆಗಳನ್ನು ಇಟ್ಕೊಂಡು ಓದ್ತೀವಿ. ಅದ್ರ ಪ್ರಕಾರ ಅವತ್ತು ಸೃಷ್ಟಿಯಾದಂಥ ಗ್ರಹಗಳ ಪೈಕಿ ಭೂಮಿ ಅಂತ ನಾವೇನಿವತ್ತು ವಾಸ ಇದ್ದೀವಿ, ಈ ಗ್ರಹ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಬಹಳ ಮುಖ್ಯವಾಗಿ ಪ್ರಥಮ ಪಿ ಯು ಸಿ ಇತಿಹಾಸ ಪುಸ್ತಕದಲ್ಲಿ ಓದಿರ್ತೀರಿ ನೀವು, ಮನುಕುಲದ ಕತೆ ಅಂತ ಆರಂಭ ಆಗುತ್ತೆ. ಅಲ್ಲಿ ಓದ್ತಾ ಹೋಗ್ತೀರಿ. ಆರಂಭದಲ್ಲಿ ಈ ಭೂಮಿಯ ಮೇಲೆ ಏನೆಲ್ಲ ಪರಿಸರ ಇತ್ತು, ಪರಿಸ್ಥಿತಿ ಇತ್ತು, ಕ್ರಮೇಣ ಕ್ರಮೇಣ ಹೇಗೆ ಬದಲಾಯಿತು ಅಂತ. ನಾವೆಲ್ಲರೂ ಇಡೀ ಸೌರಮಂಡಲದ ಎಷ್ಟೋ ಆಕಾಶಕಾಯಗಳ ಜೊತೆಯಲ್ಲಿದ್ದೀವಿ. ಆದರೆ ಭೂಮಿ ಒಂದು ಅನನ್ಯವಾದಂಥ ಗ್ರಹ, ವಿಶೇಷವಾದಂಥ ಗ್ರಹ. Planet Earth is treated as a unique planet compare to any other planets in our solar system ಅಂತ ಹೇಳ್ತೀವಿ.
ಕೆ.ಆರ್.ಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಯೋಜನಾಧಿಕಾರಿ ಆರ್ ಬಿ ಪದ್ಮನಾಭ ಮಾತನಾಡಿ, ಹಣ್ಣಿನ ಗಿಡಗಳನ್ನು ನೆಟ್ಟು ನೀರೆಯುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆ ಹಾಗೂ ಗಿಡಮರಗಳ ಬಗ್ಗೆ ಜಾಗೃತಿ ಮೂಡಿಸಿದ್ದೇವೆ. ಪರಿಸರದ ಜೊತೆ ಮಾನವರಾದ ನಮಗೆ ಅವಿನಾಭಾವ ಸಂಬಂಧ ಇರುವುದರಿಂದ ಪರಿಸರ ಸಂರಕ್ಷಣೆ, ಗಿಡಮರಗಳ ಉಳಿವು ನಮ್ಮ ಆದ್ಯ ಕರ್ತವ್ಯವಾಗಬೇಕು ಎಂದು ಪದ್ಮನಾಭ ಹೇಳಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹೊಸಬಳಲು ರಸ್ತೆ, ಕೆ.ಆರ್.ಪೇಟೆ ಟೌನ್, ಇಲ್ಲಿನ ಎನ್ ಎಸ್ ಎಸ್ ಘಟಕದ ವತಿಯಿಂದ ಈ ದಿನ ವನ ಮಹೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಈ ದಿನ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಸುಮಾರು ಹದಿನೆಂಟು ಗಿಡಗಳನ್ನ ನಾವಿಲ್ಲಿ ಆ, ನೆಡ್ತಾ ಇದ್ದೀವಿ. ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಎಚ್ ಸುಬ್ಬಯ್ಯನವರು ಸರ್ ಬಂದಿದ್ದಾರೆ. ಈ ದಿನದ ಹದಿನೆಂಟು ಗಿಡಗಳಲ್ಲಿ ಬಹುತೇಕ ಹಣ್ಣಿನ ಗಿಡಗಳೇ ಇದೆ. ಸ್ಟಾರ್ ಫ್ರೂಟು, ಬಟರ್ ಫ್ರೂಟು, ದಾಳಿಂಬೆ, ಪನ್ನೇರಳೆ, ಜಮ್ನೇರಳೆ, ಮತ್ತೆ ಒಂದೆರಡು ಕಾಡು ಬ ಗಿಡಗಳನ್ನ, ಕಾಡು ಬಾದಾಮಿ, ಮಹಾಗನಿ, ಸೀಬೆ, ಮತ್ತೆ ಒಂದು ಪೆನೆಟ್ ಫ್ರೂಟ್ ಅಂತ ಈ ರೀತಿ ಹಣ್ಣು ಗಿಡಗಳನ್ನು ಪಕ್ಷಿಗಳ ಹಿತದೃಷ್ಟಿಯಿಂದ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲೇ ನೆಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಕಾಲೇಜಿನ ಆ, ಪ್ರಾಂಶುಪಾಲರು, ಎಲ್ಲ ಉಪನ್ಯಾಸಕ ವರ್ಗ ಮತ್ತು ಎಲ್ಲ ವಿದ್ಯಾ ಎನ್ ಎಸ್ ಎಸ್ ಶಿಬಿರಾರ್ಥಿ ಸ್ವಯಂ ಸೇವಕರು ಹಾಗೂ ಇಡೀ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಂದ ಸಹಕಾರ ನೀಡಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟಿದ್ದಕ್ಕೆ ಒಂದು ಸಾರ್ಥಕ ಭಾವನೆ ನಮಗೆ ಇದೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆ. ಮೋಹನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಉಪನ್ಯಾಸಕರಾದ ಗಂಗಾಧರಯ್ಯ ಪರಿಸರದ ಮಹತ್ವ, ಗಿಡಮರಗಳ ಸಂರಕ್ಷಣೆ ಬಗ್ಗೆ ಉಪನ್ಯಾಸಕರಾದ ಗಂಗಾಧರಯ್ಯ ವಿಶೇಷ ಉಪನ್ಯಾಸ ನೀಡಿದರು. ಕೆ ಆರ್ ಪೇಟೆ ವಲಯ ಅರಣ್ಯಾಧಿಕಾರಿ ಅನಿತಾ ಪ್ರವೀಣ್, ಉಪನ್ಯಾಸಕರಾದ ವಿನೋದ್ ಸಿಂಗ್, ರಮೇಶ್, ಶಫಿ ಅಹಮದ್, ರವೀಂದ್ರ, ಬೋರಯ್ಯ, ಪತ್ರಕರ್ತ ಸೈಯದ್ ಖಲೀಲ್ ಮತ್ತಿತರರು ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.